ರಾಣಿ, ಇದೇ ನಮ್ಮದು ಹೊಸ್ದಾಗೆ ನಾನು ಅಂಗಡಿ ನೋಡಿರೋದು. ಈಗಾಗಲೇ ಸ್ಟಾರ್ಟ್ ಮಾಡಿದ್ದೀನಿ, ನೋಡು ಹೆಂಗೈತೆ. ತಿಂಡಿ ಎಲ್ಲ ಮಾಡಿಬಿಟ್ಟಿದ್ದೀನಿ, ದೋಸೆ, ಇಡ್ಲಿ, ವಡೆ ಎಲ್ಲ ಮಾಡಿದ್ದೀನಿ. ನೋಡಿರಿ, ಚೆನ್ನಾಗಿದೆಯಾ ಅಂಗಡಿ? ಟಿಫನ್ ಸೆಂಟ್ರು ನಾನು ಹೊಸ್ದಾಗಿ ಮಾಡಿದ್ದೀನಿ, ಸುಮ್ಮನೆ ಯಾಕೆ ಅಂತ. ಲಕ್ಷ್ಮಣ್ ಟೀ ಚೆನ್ನಾಗಿದೆಯಾ ಲಕ್ಷ್ಮಣ್ ಟೀ?
ಹ್ಞೂನಪ್ಪ ರಮೇಶ, ಚೆನ್ನಾಗಿ ಮಾಡಿದ್ಯಾ. ಹೆಂಗ ಬುದ್ಧಿವಂತರಾದರೆ ಸಾಕು ನಮ್ಮೂರು ಹುಡುಗರೆಲ್ಲನ. ನಮಗೂ ಒಂದು ಹೆಮ್ಮೆ ಅಲ್ವೇ? ನಮ್ಮ ಊರಾಗಿರೋ ಹುಡುಗರೆಲ್ಲನ ಒಂದೊಂದು ಕೆಲಸ ಕೆಲಸ ಮಾಡ್ಕೊಂಡಿದ್ರೆ ಹಾಂ ಊರಲ್ಲಿ ಸೋಂಬೇರಿಗಳೇ ಇರಲ್ಲ. ಸುಮ್ಮನೆ ಅಲ್ಲಿ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಈ ದುಶ್ಚಟಗಳಿಗೆ ಬಲಿಯಾಗಿ ಹಾಂ ಎಲ್ಲ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರೋದ್ಕಿನ್ನ ಇಂಥವು ಯಾವನ ಸ್ವಂತ ಉದ್ಯೋಗ ಆದರೂ ಮಾಡ್ಕೊಂಡಿರ್ಬೇಕಪ್ಪ. ನಮ್ಮ ಆಸೆನೂ ಅದೇ ನೀನೆ. ಎಲ್ಲರೂ ಅದನ್ನೇ ಬಯಸೋದು. ಇವಾಗ ಕಟ್ಕೊಂಡು ಹೆಂಡ್ತಿ ಪಾಪ ಎಷ್ಟು ಇದು ಮಾಡ್ತಾರೆ ಹೇಳು, ನಿಮ್ಮನ್ನೇ ನಂಬ್ಕೊಂಡು ಬಂದಿರ್ತಾರೆ. ಅವ್ರು ಅವ್ರನ್ನೆಲ್ಲ ಕಣ್ಣಾಗ ನೀರು ಹಾಕಿಸ್ಬಿಟ್ರೆ ಅದು ಮನೆಗೆ ಒಳ್ಳೇದಲ್ಲ ನೋಡು. ಹೆಂಗ ನೀನು ಬುದ್ಧಿವಂತ ಆದರೆ ನಮ್ಗೆ ಅದೇ ಒಂದು ಸಂತೋಷ. ನಿನ್ನನ್ನು ನೋಡಿ ಇನ್ನೂ ಒಂದು ಐದಾರು ಜನ ಎಲ್ಲ ಕಲ್ತ್ಕೊಂತಾರೆ.
ಹ್ಞೂ ಲಕ್ಷ್ಮ ಆಂಟಿ, ನೀವು ಹೇಳ್ತಿರೋದು ನೂರಕ್ಕೆ ನೂರು ಸತ್ಯ ಆಂಟಿ. ಹೌದು, ಅದಕ್ಕೆ ನಾವು ನಿಮ್ಮನ್ನು ಬರಲಿ ಅಂತ ಹೇಳ್ಬಿಟ್ಟು ಹೇಳಿದ್ದು. ಸುಮ್ಮನೆ ಅಂಥವ್ರು ಇಂಥವ್ರನ್ನೆಲ್ಲ ಕರೆಯೋದ್ಕಿನ್ನ ಹಾಂ ತಿಳಿದಿರೋರ್ನೆಲ್ಲ ಕರಿಬೇಕು. ಅಂಥವ್ರನ್ನ ಕರೆದ್ರೆ ಹಾಂ ನಮಗೂ ಒಂದು ಒಳ್ಳೆ ದಾರೀಲಿ ನಡೆಯೋ ಥರ ಹೇಳ್ತೀರ ನೀವು. ಅದಕ್ಕೆ ಅದು ತುಂಬ ಖುಷಿ ಆಗ್ತೈತೆ ನಿಮ್ಮನ್ನು ನೋಡು ನೋಡ್ತಾ ಇದ್ದರೆ. ನೀವು ಎಲ್ಲರನ್ನೂ ಒಂದೇ ಸಮ ನೋಡ್ತೀರ. ಹೆಂಗ ಇವಾಗ ನನ್ನ ಗಂಡಂಗೆ ಒಂದೇ ಒಂದು ಸರಿ ನೀವು ಬುದ್ಧಿ ಎಲ್ಲ ಹೇಳಿದ್ದಕ್ಕೆ ಇವಾಗ ಹೆಂಗ ತಿದ್ಕೊಂಡು ಅವರು ಹಿಂಗೆ ಸಿಪ್ ಟಿಫ ಟಿಫನ್ ಸೆಂಟರ್ನ ಇವಾಗ ಪ್ರಾರಂಭ ಮಾಡ್ತಾ ಇದ್ದಾರೆ. ನಮಗಂತೂ ಒಂದು ತುಂಬ ಖುಷಿ ಆಗ್ತಾಯಿದೆ. ಆಂಟಿ ಬರ್ರಿ, ಹಾಂ ಟಿಫನ್ ಕೊಡ್ತಾರೆ, ತಿಂದ್ಬಿಟ್ಟು ರುಚಿ ಹೆಂಗೈತೆ ಟೇಸ್ಟು ನೋಡಿರಿ. ಹ್ಞೂ ಲಕ್ಷ್ಮಕ್ಕ, ನನಗೂ ನನ್ನ ಮಗ ಟಿಫನ್ ಸೆಂಟ್ರು ಮಾಡ್ತಿದ್ದೀವಿ ಅಂದಾಗ ತುಂಬ ಖುಷಿ ಆಗೋತು. ಯಾಕೆಂದರೆ ಬೇರೆಯವ್ರ ಕೈಲಿ ಕೆ ಕೈ ಕೆಳಗೆ ಕೆಲಸ ಮಾಡೋದು ಅಂದರೆ ತುಂಬ ಕಷ್ಟ. ಸ್ವಂತ ನಾನೇ ಒಂದು ಉದ್ಯೋಗ ಮಾಡ್ತೀನಿ ಅಂದರೆ ಅದಕ್ಕಿಂತ ಬೇಕೇ. ನಮಗಂತೂ ತುಂಬ ಖುಷಿ ಆಗ್ತಾಯಿದೆ. ಇವರಪ್ಪನೂ ಹಂಗೆ ಅಂದರು, ನಮ್ಮ ಯಪ್ಪ ಅದೇ ಥರ ಹೇಳಿದ್ರು, ಬಿಡು ಮಕ್ಕಳು ಒಂದು ಚೆನ್ನಾಗೆ ಒಂದು ಚೆನ್ನಾಗಿ ಇದಾದರೆ ಹಾಂ ತಂದೆ ತಾಯಿಗಳು ಒಂದು ಹೆಸರು ತಂದು ಕೊಡ್ತಾರೆ ಅಂತ ಅವರು ಹೇಳ್ತಾ ಇದ್ರು. ನಮಗಂತೂ ನನ್ನ ಮಗ ಹಿಂಗೆ ಅವನು ಸ್ವಂತ ಉದ್ಯೋಗ ಇದು ಮಾಡಿರೋದಕ್ಕಂತೂ ತುಂಬ ಖುಷಿ ಆಗ್ತಾಯಿದೆ. ಅವನು ಇದು ಈ ಹೋಟ್ಲು ಮಾಡ್ತಿರೋದಕ್ಕೆ ನನಗಂತೂ ಸಖತ್ತು ಖುಷಿ ಆಗ್ತಾಯಿದೆ.
ಹ್ಞೂ ಲಕ್ಷ್ಮಣ್ ಆಂಟಿ, ನನಗೂ ನನ್ನ ತಮ್ಮ ಈ ಥರ ಟಿಫನ್ ಸೆಂಟ್ರು ಮಾಡ್ತೀನಣ್ಣ ಅಂದಿದ್ದಕ್ಕೆ ನನಗೂ ತುಂಬ ಖುಷಿ ಆಗೋತು. ಅವ್ನ ಕಾಲ ಮೇಲೆ ಅವ್ನು ನಿಲ್ತಾ ಅವನಲ್ಲ. ಹಾಂ, ಇದಕ್ಕಿನ್ನ ಒಬ್ಬ ಅಣ್ಣಂಗೆ ಇದಕ್ಕಿನ್ನ ಒಂದು ಒಳ್ಳೆ ವಿಷಯ ಯಾವುದಾದ್ರೂ ಇದೆಯಾ? ನನಗೂ ತುಂಬ ಖುಷಿ ಆಗ್ತಾ ಇದೆ. ಇವನು ಹಂಗೂ ಕೇಳ್ದ, ದುಡ್ಡು ಕೇ ದುಡ್ಡು ಬೇರೆಯವ್ರ ಹತ್ರ ಸಾಲ ತೊಗೊತೀನಿ ಅಂತ ಹೇಳಿದ್ರು. ಬೇರೆಯವ್ರ ಹತ್ರ ಯಾಕೆ, ನಾನು ನಾನೇ ಕೊಡ್ತೀನಿ ಸಾಲನ, ಆದರೆ ಬಡ್ಡಿ ಕೊಡಬೇಕು ಅಂತ. ಯಾಕೆ ಅಂದರೆ ನಾನು ನನ್ನ ತಮ್ಮಂಗೆ ಹಂಗೆ ಸಹಾಯ ಮಾಡ್ಬೋದು, ಬಟ್ ಅವನು ಅದನ್ನು ಉಳಿಸ್ಕೋಬೇಕಲ್ಲ. ಏ ಬಿಡು, ನಮ್ಮ ಅಣ್ಣ ನಮ್ಮ ಅಣ್ಣಂದು ಯಾ ಕೊಡ್ಲಿರು ನಡೀತೈತೆ, ಆ ಥರ ಇದು ಮಾಡ್ತಾರೆ ಅಂತ ಅವನಿಗೆ ಒಂದು ಬುದ್ಧಿ ಬರಬೇಕು ಅಂತ ಹೇಳ್ಬಿಟ್ಟು ನಾನೇ ಬಡ್ಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ದುಡ್ಡು ಕೊಟ್ಟಿದ್ದೀನಿ ಇವನಿಗೆ. ಈ ಥರ ಯಾರಿಗೇ ಆಗಲಿ ಅದು ಕೊಟ್ಟರೆ ಸುಮ್ಮನೆ ಹಾಳು ಮಾಡೋದ್ಕಿನ್ನ ಈ ಥರ ಅಂದರೆ ಏ ಇಲ್ಲಪ್ಪ ಬಡ್ಡಿ ಕಟ್ಟಬೇಕು ಅಂತ ಒಂದು ಭಯ ಇರುತ್ತೆ ಅವರಿಗೆ. ಭಯ ಇದ್ದರೆ ಅವಾಗ ಚೆನ್ನಾಗೆ ಅವ್ರು ನಾವು ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮುಂದೆ ಬರ್ತಾರೆ ಅಲ್ವಾ ಆಂಟಿ? ನಾನು ಹೇಳ ಹೇಳ್ತಾ ಇರೋದು ತಪ್ಪಾ ಹೇಳಿ?
ಇಲ್ಲ ಇಲ್ಲ ಅರುಣ, ತುಂಬ ಖುಷಿ ಆಗ್ತೈತೆ. ನೀನು ರಮ ರಮೇಶಂಗೆ ಈ ಥರ ಪ್ರೋತ್ಸಾಹ ಮಾಡ್ತಿರೋದು ತುಂಬ ಖುಷಿ ಆಗ್ತೈತೆ. ಹೌದು, ಇವಾಗ ಬೇರೆ ಕಡೆ ತಗೊಂಡಿದ್ರು ಬಡ್ಡಿಗೆ ಆ, ಬಡ್ಡಿ ಕೊಡಲೇಬೇಕಾಯಿತು ದುಡ್ಡು ಸಾಲ ತಗೊಂಡಿದ್ರು. ಆ, ನೀನೇ ಒಂದು ನಿನ್ನ ತಮ್ಮಂಗೆ ಒಳ್ಳೇದು ಮಾಡ್ತಾ ಇದೀಯ, ತುಂಬ ಖುಷಿ ಆಗ್ತೈತೆ. ನಿಮ್ಮಂಥ ಅಣ್ಣ ತಮ್ಮಗಳು ನೋಡ್ಕೊಂಡ್ರು ಬೇರೆಯವ್ರನ್ನು ನಿಮ್ಮನ್ನು ನೋಡಿ ಕಲಿಬೇಕು, ಆ ಥರ ಇದ್ದೀರಾ ನೀವಿಬ್ರು. ತುಂಬ ಖುಷಿ ಆಗ್ತೈತೆ ಬಿಡಪ್ಪ.
ಹ್ಞೂ ಲಕ್ಷ್ಮಣ ಆಂಟಿ, ನಮ್ಮ ಅಣ್ಣ ಅದಕ್ಕೆ ನಮಗೆ ಎಷ್ಟು ಎಲ್ಪ್ ಮಾಡ್ತಾ ಇದ್ದಾರೆ ಗೊತ್ತಾ? ಹಾಂ, ನಾವು ಇವಾಗ ನಮ್ಮ ರಾಣಿಗೂ ಹೇಳಿದ್ದಾರೆ, ಅವಳು ಟೈಲರಿಂಗ್ ಕಲ್ತ್ಕೊ ಕಲ್ತಿದ್ದಾಳೆ. ಅವಳು ಇನ್ನೇನು ಮಿಷಿನ್ ಒಂದು ಕೊಡಿಸ್ಬೇಕು, ಅವಳಿಗೂ ಕೊಡಿಸ್ಬಿಟ್ರೆ ಅಂತ ಅವಳು ಮನೆಗೆ ಏನಾದರೂ ಮಾಡ್ತಾಳೆ, ಇಲ್ಲದ್ರೆ ಅದು ಮಾಡಲಿಲ್ಲ ಅಂದರೆ ಬಂದು ನನ್ನ ಜೊತೆಗೆ ಕೈ ಜೋಡಿಸ್ತಾಳೆ. ಇಬ್ಬರು ಇಲ್ಲಿ ಟಿಫನ್ ಸೆಂಟ್ರು ನೋಡ್ಕೊತೀವಿ. ಅದಕ್ಕೆ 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 ಕಾರಣನೇ ನಮ್ಮ ಅಣ್ಣ, ಅದಕ್ಕೆ ನಮ್ಮಮ್ಮ. ಇವರೆಲ್ಲ ಪ್ರೋತ್ಸಾಹ ಮಾಡಿದ್ದಕ್ಕೆ ನಾನು ಇಲ್ಲಿಗೆ ಬರೋಕ್ಕೆ ತುಂಬ ಖುಷಿ ಆಗ್ತಾಯಿದೆ. ನಾನು ಇಷ್ಟು ಸದ ಇವಾಗ ಇಂಥ ಅಂಗಡಿ ತೆಗಿಯೋಕ್ಕೆ ಒಂಥರ ಅವರೇ ನನಗೆ ಕಾರಣ ಆಗವ್ರೆ. ತುಂಬ ಖುಷಿ ಆಗ್ತೈತೆ. ಅವರಿಂದ ಎಷ್ಟು ದೊಡ್ಡ ಎಲ್ಪ್ ಮಾಡಿದ್ದಾರೆ ನಮಗೆ ಎಂಬುದು ನಾವು ಸಾಯೋವರೆಗೂ ಜ್ಞಾಪನಕ್ಕೆ ಇಕ್ಕೋಬೇಕು ಅಂತ ಎಲ್ಪ್ ಮಾಡಿದ್ದಾರೆ ನಮ್ಮ ಅಣ್ಣ, ನಮ್ಮಮ್ಮ, ನಮ್ಮ ಅತ್ತಿಗೆ. ಅವರು ಮಾಡಲಿಲ್ಲ ಅಂದಿದ್ರೆ ನಾವು ಏನಾಗ್ತಿದ್ವೋ ನಮಗೆ ಗೊತ್ತಿಲ್ಲ. ಸುಮ್ಮನೆ ನಾವಂತೂ ಹುಟ್ಟು ಸೋಂಬೇರಿಗಳಾಗಿ ಮನೆಗೆ ಊಟ ಮಾಡಿಕೊಂಡು ಓಡಾಡ್ಕೊಂಡಿದ್ವಿ. ಅಂಥದ್ರಾಗೆ ನಮಗೊಂದು ಬುದ್ಧಿ ಮಾರ್ಗ ಹೇಳ್ಬಿಟ್ಟು ಹಿಂಗೆ ಒಂದು ಸಾಧನೆ ಮಾಡೋ ಥರ ಮಾಡಿದ್ದಾರೆ. ನಾವು ಇನ್ನು ಮುಂದೆ ಸ್ವಲ್ಪ ದುಡ್ಡೆಲ್ಲ ಮಾಡಿಕೊಂಡು ನಮ್ಮ ಅಣ್ಣಾರ್ದು ಸಾಲ ತೀರಿಸ್ಬೇಕು. ನಮ್ಮ ಅಣ್ಣ ಅದಕ್ಕೆ ಕೊಟ್ಟಿರೋ ಸಾಲ ತೀರಿಸಿ ನಾವು ಏನಾದರೂ ಒಂದು ಸೈಟು ಮನೆ ಎಲ್ಲ ಮಾಡ್ಕೋಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ ಆಂಟಿ.
ಹ್ಮ್, ಒಳ್ಳೆ ನಿರ್ಧಾರ ಮಾಡಿದ್ಯಪ್ಪ, ಒಳ್ಳೇದಾಗಲಿ.
ನಾನು ದೋಸೆ ಇಡ್ಲಿ ಅವೆಲ್ಲ ಮಾಡಿದ್ದೀನಿ, ಕೊಡ್ತೀನಿ, ತಿಂದುಬಿಟ್ಟು ಟೇಸ್ಟ್ ಹೆಂಗಿದೆ ಹೇಳಿ. ತಗೊಳ್ಳಿ ಅದಕ್ಕೆ ದೋಸೆ ಹೆಂಗಿದೆ ನೋಡಿ, ಎಲ್ಲರೂ ತಿಂದುಬಿಟ್ಟು ಹೇಳ್ರಿ ಹೆಂಗಿದೆ. ನಾವು ಇನ್ನು ಏನಾದರೂ ಟೇಸ್ಟಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೋಬೇಕಾ, ಏನಾದರೂ ಕಡಿಮೆ ಆಗಿದೆಯಾ, ಎಲ್ಲ ತಿಂದುಬಿಟ್ಟು ಹೇಳಿ, ನಾವು ತಿದ್ಕೊತೀವಿ.
ಸರಿನಾ ರಮೇಶ, ಹೇಳ್ತೀನಿ, ತಿಂದ್ಬಿಟ್ಟು ಹೇಳ್ತೀನಿ ತಡಿ.
ವಾಹ್, ದೋಸೆ ಸೂಪರಾಗೈತೆ ರಮೇಶ, ಸಖತ್ತಾಗಿ ಮಾಡಿದ್ಯಾ. ಕ ಹೋಗಿ ಅಲ್ಲಿ ಕಲ್ತ್ಕೊಂಡಿದ್ದಕ್ಕೂ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ರಮೇಶ. ಹ್ಞೂ ಪಾಪ ಚೆನ್ನಾಗಿದೆ. ಹ್ಞೂ ಇಡ್ಲಿ ವಡೆ ಅಂತೂ ತುಂಬ ಚೆನ್ನಾಗಿದೆ, ಸಖತ್ತಾಗೈತೆ. ಚೆನ್ನಾಗಿ ಚೆನ್ನಾಗಿ ಮಾಡೋದು ಕಲ್ತ್ಕೊಂಡಿದ್ಯಾ. ನಡ್ಸಪ್ಪ, ಇನ್ನೇನು ಹೆಚ್ಚು ಕಡಿಮೆ ಏನು ಮಾಡಬೇಕಾಗಿಲ್ಲ, ಎಲ್ಲ ಸೂಪರಾಗೈತೆ, ಎಲ್ಲ ಟೇಸ್ಟಿಯಾಗೈತೆ, ಎಲ್ಲ ಗ್ರಾಹಕರು ಇಲ್ಲೇ ಬರ್ತಾರೆ, ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿ ಮಾಡೋದು ಕಲ್ತ್ಕೊಂಡಿದ್ಯಾ ರಮೇಶ, ಹೆಂಗೋ ಬಿಡು, ನಮಗೂ ಖುಷಿ ಆಯಿತು. ನನ್ನ ತಮ್ಮ ಚೆನ್ನಾಗೇ ಟಿಫನ್ ಎಲ್ಲ ಮಾಡೋದೆಲ್ಲ ಕಲ್ತ್ಬಿಟ್ಟವನೆ, ಇನ್ನೇನು ಭಯ ತೊಂದರೆ ಇಲ್ಲ, ತುಂಬ ಚೆನ್ನಾಗಿ ಮಾಡ್ತೀಯ. ಹಂಗೆ ಗ್ರಾಹಕರ ನಂಬಿಕೆನೂ ಪಡ್ಕೋಬೇಕಪ್ಪ. ರುಚಿ ಏರುಪೇರು ಮಾಡಬೇಡ, ಟೇಸ್ಟಿಯಾಗಿ ಮಾಡು, ಅವ್ರಿಗೂ ಹೊಟ್ಟೆ ತುಂಬ ಕೊಡು, ಅವರು ಸಂತೋಷವಾಗಿ ಏ ಬರಬೇಕಪ್ಪ, ಚೆನ್ನಾಗಿ ಕೊಡ್ತಾರೆ ಅನ್ನೋ ಥರ ಇರಬೇಕಪ್ಪ. ಹಾಂ ಅಣ್ಣ, ನನಗೂ ಅದೇ ಆಸೆ ಇರೋದು, ಎಲ್ಲರಿಗೂ ಚೆನ್ನಾಗಿರೋ ಆಹಾರ ಕೊಡಬೇಕು ಅಂತ ಹೇಳ್ಬಿಟ್ಟು. ನನಗೂ ಇನ್ನೇನು ಮನೆಗಿದ್ದು ಆ ಥರ ಸೋಂಬೇರಿ ಆಗೋ ಬದಲು ಇದನ್ನು ಒಂದು ಮಾಡಿ ನಮಗೆ ನ್ಯಾಯಯುತವಾಗಿ ಒಂದು ಸಂಪಾದನೆ ಮಾಡಬೇಕು ಎಂಬುದೇ ನಮ್ಮದು ಆಸೆ. ಲಕ್ಷ್ಮಂಟಿ ಎಲ್ಲ ಚೆನ್ನಾಗಿದೆಯಾ? ಚೆನ್ನಾಗಿ ಮಾಡಿದ್ದೀನಾ?
ಹ್ಞೂ ರಮೇಶ, ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹ್ಞೂ ಇನ್ನು ಅಂಗಡಿ ಎಲ್ಲ ಓಪನ್ ಮಾಡಿ ಒಂದು ಒಳ್ಳೆ ಒಳ್ಳೆಯ ರೀತಿಯಾಗಿ ಎಲ್ಲ ನಡೆಸ್ಕೊಂಡು ಹೋಗಪ್ಪ.
ನೋಡಿ ಫ್ರೆಂಡ್ಸ್, ನನ್ನ ಗಂಡ ಹೊಸ್ದಾಗೆ ಟಿಫನ್ ಸೆಂಟರ್ ಓಪನ್ ಮಾಡಿದ್ದಾರೆ. ಅದಕ್ಕೆ ಇವರಿಗೆಲ್ಲ ಟೇಸ್ಟ್ ನೋಡೋದಕ್ಕೆ ಟಿಫನ್ ಎಲ್ಲ ಕೊಟ್ಟಿದ್ದೀವಿ. ಅವರೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಂ, ಅದಕ್ಕೆ ನಾವು ಇನ್ನು ಸ್ಟಾರ್ಟ್ ಮಾಡೋಣ, ಎಲ್ಲರನ್ನೂ ಇವತ್ತು ಫ್ರೀಯಾಗಿ ಕೊಡೋಣ ಎಲ್ಲರಿಗೂ ಅಂತ ಅಂದ್ಕೊಂಡಿದ್ದೀವಿ. ಅದು ಒಂದು ಒಳ್ಳೇದೇ ಅಲ್ವಾ? ಫಸ್ಟ್ನೇ ಸರಿ ಎಲ್ಲ ಫ್ರೀಯಾಗಿ ಕೊಟ್ಟರೆ ಅವರು ಟೇಸ್ಟ್ ಎಲ್ಲ ನೋಡಿಬಿಟ್ಟು ಏ ನೆಕ್ಸ್ಟ್ ಟೈಮು ನಮ್ಮ ಅಂಗಡಿಗೆ ಜಾಸ್ತಿ ನಮ್ಮ ಟಿಫನ್ ತಿನ್ನೋಕ್ಕೆ ಜಾಸ್ತಿ ಜನ ಬರ್ತಾರೆ. ಅದಕ್ಕೆ ನಾವು ಇವತ್ತು ಫ್ರೀ ಮಾಡೋಣ ಅಂದ್ಕೊಂಡು ಇವತ್ತು ಇವ್ರನ್ನ ಲಕ್ಷ್ಮಂಟಿ ಅವ್ರನ್ನೆಲ್ಲ ಕರ್ಕೊಂಬಂದಿದ್ದೀವಿ. ಇನ್ನು ಬೇರೆಯವರೆಲ್ಲ ಬರ್ತಾರೆ, ಆಮೇಲೆ ಬಂದು ತಿಂದು ಹೇಳ್ತಾರೆ. ಅದಕ್ಕೆ ನಂಗಂತೂ ತುಂಬ ಖುಷಿ ಆಗ್ತಾಯಿದೆ. ನನ್ನ ಗಂಡ ಎಷ್ಟು ಚೆನ್ನಾಗಿ ಮಾಡ್ತಾವ್ರೆ ರುಚಿ ರುಚಿಯಾಗಿ ಅಂದರೆ ಆ ಹೆಂಡ್ತಿಗೆ ಅದೇ ಅದಕ್ಕಿಂತ ಇನ್ನೇನು ಬೇಕಾಗಿದೆ. ನಂಗಂತೂ ತುಂಬ ಖುಷಿ ಆಗ್ತಾಯಿದೆ. ನೋಡಿರಿ ಫ್ರೆಂಡ್ಸ್, ನಿಮ್ಮೂರಾಗೂ ಇದೇ ಥರ ಯಾರಾದರೂ ಮಾಡ್ತಾಯಿದ್ರೆ ನಿಮಗೂ ಇಷ್ಟ ಆಗಂಗಿದ್ರೆ ಕಮೆಂಟ್ಸ್ ಮಾಡಿರಿ ಅವರ ಹೆಸರುಗಳ್ನ, ಮತ್ತು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿ ಫ್ರೆಂಡ್ಸ್, ಇನ್ನೂ ಇನ್ನೂ ಹೊಸ ವೀಡಿಯೋಗಳಿಗಾಗಿ.